ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಎಚ್ಚರವಾಗಿರ್ರಿ. ಅದಕ್ಕೆ ಆಧಾರವಾಗಿ 1 ಪೇತ್ರನು ಬರೆದ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನ, ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹೋದಪಾದಿಯಲ್ಲಿ ಯಾರನ್ನ ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ನಾವು ಸ್ವಸ್ಥ ಚಿತ್ತರಾಗಿ ಎಚ್ಚರವಾಗಿರಬೇಕಂತೆ. ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣವೂ ದೇವರು ನಮಗೆ ನೀಡಲ್ಪಟ್ಟಂಥ ಒಂದು ಉಡುಗೊರೆ. ಆದರೆ ಇವತ್ತಿನ ಜಗತ್ತಿನಲ್ಲಿ ನಮ್ಮನ್ನು ತಪ್ಪು ದಾರಿಗೆ ಅನೇಕ ಸಂಗತಿಗಳು ಎಳೆಯುತ್ತವೆ. ದೇವರು ನಮ್ಮನ್ನು ಎಚ್ಚರಿಕೆಯಿಂದ ಇರಲು ಕರೆಯುತ್ತಾರೆ. ಇಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಯಾರನ್ನ ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾ ಇದ್ದಾನೆ. ನೀವೇನು ಮಾಡಬೇಕು? ಎಚ್ಚರವಾಗಿರಬೇಕು. ರಸ್ತೆಗಳಲ್ಲಿ, ಕೆಲವು ಸ್ಥಳಗಳಲ್ಲಿ ಅಪಘಾತ ಪ್ರದೇಶಗಳು, ಕಡಲ ತೀರ ಇದೆ ಮತ್ತು ನದಿಯ ದಂಡೆಗಳಲ್ಲಿ ಆಳವಾದ ಸ್ಥಳ, ಇದರಲ್ಲಿ ಈಜುವುದು ಅಪಾಯಕಾರಿ, ಈಜಬೇಡ್ರಿ ಎಂಬಂಥ ಅನೇಕ ಬೋರ್ಡನ್ನು ಹಾಕಿರ್ತಾರೆ. ಆ ಜಾರುವ ಬಂಡೆಗಳು, ಸಡಿಲವಾದ ಮರಳಿನ ಸ್ಥಳಗಳು ಇದೆ, ಎಚ್ಚರವಾಗಿರ್ರಿ ಎಂಬುದಾಗಿ ಕೆಲವು ನಾಮಫಲಕಗಳನ್ನು ಹಾಕಿರುತ್ತಾರೆ. ಕೆಲವೊಂದು ಔಷಧಿ ಬಾಟಲಿಗಳಿಗೆ ಮೆಡಿಸನ್ನಲ್ಲಿ ಇದನ್ನು ಜಾಸ್ತಿ ತೆಗೆದುಕೊಳ್ಳಬೇಡ್ರಿ, ಇದು ನಿಮ್ಮನ್ನು ಅರೆ ನಿದ್ರಾವಸ್ಥೆಗೆ ನಿಮ್ಮನ್ನು ನಡೆಸ್ತದೆ, ಆದುದರಿಂದ ನೀವು ಡಾಕ್ಟರ್ ಎಷ್ಟು ಹೇಳಿದ್ದಾರೆ ಅಷ್ಟು ತಗೊಳ್ರಿ ಎಂಬಂಥ ಒಂದು ಲೇಬಲನ್ನು ಅಂಟಿಸಿರ್ತಾರೆ. ಕೆಲವು ಬಾಟಲಿಗಳ ಮೇಲೆ ಇದು ವಿಷ ಇದೆ, ಇದರ ಕುರಿತು ಎಚ್ಚರವಾಗಿರಿ ಎಂಬುದಾಗಿ ಬರೆದಿರ್ತಾರೆ. ನೋಡ್ರಿ, ಇವೆಲ್ಲ ನಮ್ಮನ್ನು ಎಚ್ಚರಿಸುವಂಥ ಸಂಗತಿಗಳಾಗಿರ್ತದೆ. ಅದೇ ವಿಧದಲ್ಲಿ ಬೈಬಲಲ್ಲಿ ಕೂಡ ಅನೇಕ ನಮ್ಮನ್ನು ಎಚ್ಚರಿಸುವ ಸಂಗತಿಗಳು ಈ ಸತ್ಯ ವೇದದಲ್ಲಿ ಬರೆಯಲ್ಪಟ್ಟಿದೆ. ನಾವು ಪ್ರತಿಯೊಂದು ಕಾರ್ಯಗಳ ಕುರಿತಾಗಿ ಎಚ್ಚರವಾಗಿರಬೇಕು. ನೋಡ್ರಿ, ಎಚ್ಚರವಾಗಿರಿ ಅಂತ ಹೇಳಿದ್ರೆ ಭಯದಿಂದ ಬದುಕುವುದಲ್ಲ, ಆದರೆ ಒಂದು ದೈವಿಕ ಒಂದು ಜಾಗ್ರತೆಯಲ್ಲಿ ನಾವು ಜೀವಿಸಬೇಕು. ನೋಡ್ರಿ, ಸ್ತೋತ್ರ, ಈ ಜಗತ್ತಿನಲ್ಲಿ ನಮ್ಮ ನಂಬಿಕೆಯನ್ನು ಕುಗ್ಗಿಸುವಂಥ ಅನೇಕ ಕಾರ್ಯಗಳು ಬರ್ತದೆ, ಆದರೆ ನಾವು ಬಿದ್ದು ಹೋಗದ ಹಾಗೆ ಎಚ್ಚರವಾಗಿರಬೇಕು. ನಾವು ಮಾಡುವ ಕೆಲಸಗಳು ಅಥವಾ ದೇವರೊಟ್ಟಿಗೆ ನಮಗಿರುವಂಥ ಸಂಬಂಧ, ಯಾವುದೇ ಕಾರಣಕ್ಕೂ ಹಾಳು ಮಾಡಿಕೊಳ್ಳಬಾರದು. ಪ್ರತಿಯೊಂದು ವಿಷಯದಲ್ಲಿ ನಾವು ಎಚ್ಚರ ಉಳ್ಳವರಾಗಿರಬೇಕು. ಸ್ಪೆಷಲ್ಲಿ ನಮ್ಮನ್ನು ನರಕಕ್ಕೆ ಕೊಂಡೊಯ್ಯಲಿಕ್ಕೆ ಅನೇಕ ಪಾಪದ ಕಾರ್ಯಗಳು, ಕಣ್ಣಿನ ಆಸೆಗಳು, ದೇಹದ ಆಸೆಗಳು, ಓ ಸ್ತೋತ್ರ, ಅನೇಕ ಹಣದ ಆಸೆಗಳು, ಅನೇಕ ಕಾರ್ಯಗಳು ಬರುತ್ತದೆ. ಆದರೆ ಬೈಬಲ್ ಪ್ರತಿಯೊಂದರ ಕುರಿತಾಗಿ ಎಚ್ಚರವಾಗಿರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಕೆಲವು ಯೌವನಸ್ಥರು, ಓ ಸ್ತೋತ್ರ, ಕೆಲವೊಂದು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪಾಸ್ಟರ್ ಬೈಬಲಲ್ಲಿ ಎಲ್ಲಿದೆ ಸಿಗರೇಟ್ ಸೇದಬಾರ್ದಂತೇಳಿ, ಎಲ್ಲಿದೆ ಕುಡಿಬಾರ್ದಂತೇಳಿ, ಎಲ್ಲಿದೆ ಅಂತೇಳಿ ಸುಮ್ಮನೆ ಅವ್ರು ಏನು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ವಾಗ್ವಾದ ಮಾಡ್ತಾ ಇರ್ತಾರೆ. ಆದರೆ ಓ ಸ್ತೋತ್ರ, ನಮ್ಮ ಆತ್ಮವನ್ನು ಹಾಳು ಗೆಡುವ, ನಮ್ಮ ಜೀವನವನ್ನು ನಷ್ಟಪಡಿಸುವ ಎಲ್ಲ ಕಾರ್ಯಗಳಲ್ಲಿ ನಾವು ಎಚ್ಚರವಾಗಿರಬೇಕೆಂಬುದಾಗಿ ಆಲ್ರೆಡಿ ನಾವು ಬೈಬಲಲ್ಲಿ ನಾವು ನೋಡ್ತೇವೆ. ಆದುದರಿಂದ ಓ ಸ್ತೋತ್ರ, ಈ ಕಡೇ ದಿನಗಳಲ್ಲಿ ಅನೇಕ ಕ್ರೈಸ್ತರಾದವರು ಸಹ ಏನು ಮಾಡ್ತಾರೆ ಗೊತ್ತಾ? ಲಾಟ್ರಿ ಟಿಕೆಟ್ ತೆಗೆದುಕೊಳ್ಳೋದು, ಭವಿಷ್ಯ ನೋಡೋದು, ಆ ಸ್ತೋತ್ರ ನನ್ನ ಜೀವಿತ ಹೆಂಗಿದೆ ಅಂತ ನೋಡ್ಕೊಳ್ಳೋದು. ಅದು ಮಾತ್ರವಲ್ಲ, ವಿಚ್ಛೇದನ, ಜೂಜಾಟ, ಹೆಮ್ಮೆ, ಅಸೂಹೆ, ದ್ವೇಷ, ಕ್ಷಮಿಸದೇ ಇರುವಂಥದ್ದು, ಸಭೆಯೊಳಗಡೆ, ಸಂಸ್ಥೆಯೊಳಗೆ ರಾಜಕೀಯ, ಓ ಸ್ತೋತ್ರ, ಅನೇಕ ಕಾರ್ಯಗಳು. ಇವೆಲ್ಲ ವಿಷಯಗಳಲ್ಲಿ ಸಹ ನಾವು ಎಚ್ಚರವಾಗಿರಬೇಕು. ಓ ಸ್ತೋತ್ರ, ಒಂದು ದಿವಸ ನಾವೆಲ್ಲದಕ್ಕೂ ಲೆಕ್ಕ ಕೊಡಬೇಕೆಂಬುದಾಗಿ ಬೈಬಲ್ ಎಚ್ಚರಿಸುವಂಥದ್ದಾಗಿದೆ. ಆದುದರಿಂದ ದೇವರ ವಾಕ್ಯ ನಮ್ಮನ್ನು ಏನನ್ನು ಎಚ್ಚರಿಸುತ್ತದೆಯೋ, ಅನೇಕ ವಿಷಯಗಳ ಕುರಿತಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ಆ ವಿಷಯಗಳಲ್ಲಿ ನಾವು ಜಾಗ್ರತೆ ಉಳ್ಳವರಾಗಿರೋಣ. ಕರ್ತನೇ, ನನ್ನನ್ನು, ನನ್ನ ಆತ್ಮವನ್ನು ಕಾಪಾಡಿಕೊಳ್ಳಿಕ್ಕೆ ಪ್ರತಿಯೊಂದು ವಿಷಯಗಳಲ್ಲಿ ನಾನು ಎಚ್ಚರವಾಗಿರಲಿಕ್ಕೆ ನನಗೆ ಸಹಾಯ ಮಾಡಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅನೇಕ ಸಮುದ್ರಗಳಲ್ಲಿ ಇಲ್ಲಿ ಈಜಾಡಬೇಡ್ರಿ, ಇಲ್ಲಿ ಆಳವಾದ ಸ್ಥಳ ಇದೆ, ಅದು ನಿಮ್ಮ ಪ್ರಾಣಕ್ಕೆ ಅಪಾಯ ಅಂತ ಹಾಕಿರ್ತಾರೆ. ಆದರೂ ಕೂಡ ಕೆಲವು ಯೌವನಸ್ಥರು ಏನು ಮಾಡ್ತಾರೆ ಗೊತ್ತಾ? ಅಲ್ಲಿ ಈಜ ಆಡಲಿಕ್ಕೆ ಅಥವಾ ನೀರಿನಲ್ಲಿ ಇಳೀತಾರೆ. ಇಳಿದ ಮೇಲೆ ಅವರು ಸ್ತೋತ್ರ ಅಲ್ಲಿ ಬರುವಂಥ ಅಲೆಗಳ ನಿಮಿತ್ತ ಅಥವಾ ಅದರಲ್ಲಿ ಅವರ ಜೀವವನ್ನೇ ಎಳ್ಕೊಂಡು ಹೋಗ್ಬಿಟ್ಟಿರ್ತದೆ, ಅವರು ಅದರಲ್ಲಿ ತೀರಿ ಹೋಗ್ಬಿಡ್ತಾರೆ. ಎಷ್ಟೋ ನ್ಯೂಸಲ್ಲಿ ನಾವು ನೋಡ್ತೀವಲ್ವ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಇವತ್ತು ದೇವರು ನಮಗೆಲ್ಲ ಯಾವ್ಯಾವ ವಿಷಯದಲ್ಲಿ ಎಚ್ಚರವಾಗಿರ್ರಿ ಎಂಬುದಾಗಿ ಹೇಳಿದ್ದಾರೋ ಪ್ರತಿಯೊಂದು ವಿಷಯದಲ್ಲಿ ನಾವು ಜಾಗ್ರತೆ ವಹಿಸೋಣ, ಎಚ್ಚರವಾಗಿರೋಣ, ಎಚ್ಚರವಾಗಿ ಜೀವಿಸಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಅಪ್ಪ, ಸೈತಾನನು ಗರ್ಜಿಸುವ ಸಿಂಹದ ಪಾದಿಯಲ್ಲಿ ಯಾರನ್ನು ನುಂಗಲೆಂಬುದಾಗಿ ಅವನು ಕಾಯ್ತಾ ಇದ್ದಾನೆ. ಆದರೆ ನಾವು ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಕೂಡ ಜಾಗ್ರತೆ ಉಳ್ಳವರಾಗಿ ಎಚ್ಚರವಾಗಿರಲಿಕ್ಕೆ ನಮಗೆ ಸಹಾಯ ಮಾಡ್ರಪ್ಪ. ನಮ್ಮ ಆತ್ಮವನ್ನು ನಾವು ನಷ್ಟಪಡಿಸಿಕೊಳ್ಬಾರ್ದು ಸ್ವಾಮಿ. ಈ ಜೀವನ ನೀನು ಕೊಟ್ಟಂಥ ಕೊಡುಗೆ ದೇವರೇ, ಒಂದೊಂದು ದಿನವೂ ನಾವು ನಿನ್ನ ನಾಮದ ಮಹಿಮೆಗಾಗಿ ಜೀವಿಸಬೇಕಪ್ಪ. ನೀವು ನಮಗೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಂದು ಕುಟುಂಬಗಳನ್ನು ವೈಯಕ್ತಿಕವಾಗಿ ನೀವು ಬ್ಲೆಸ್ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಸ್ವಸ್ಥ ಚಿತ್ತರಾಗಿದ್ದು ಪ್ರತಿಯೊಂದು ವಿಷಯಗಳಲ್ಲಿ ನಾವು ಎಚ್ಚರಿಕೆ ಉಳ್ಳವರಾಗಿ ನಾವು ಜೀವಿಸೋಣ. ಕರ್ತನ ತಾನೇ ನಿಮಗೆ ಸಹಾಯ ಮಾಡಲಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.